ಬಿಗ್ ಬಾಸ್ನಲ್ಲಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಡಾಗ್ ಸತೀಶ್ ಅವರು ಇನ್ನು ನೆನಪು ಮಾತ್ರ ಅಂತ ಹೇಳ್ಬೋದು. ಅವತ್ತು ನಿಜಕ್ಕೂ ಕೂಡ ಅಭಿಮಾನಿಗಳೆಲ್ಲ ಆಘಾತಕಾರಿಯಾದ ಸುದ್ದಿ ಹೇಳ್ಬೋದು. ಈಗ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕುತ್ತಿದ್ದಾರೆ. ಈಗ ಡಾಗ್ ಸತೀಶ್ ಅಭಿಮಾನಿಗಳೆಲ್ಲ ಕಣ್ಣೀರು ಹಾಕುತ್ತಿದ್ದಾರೆ. ಆಗ ನಿಜಕ್ಕೂ ಏನಾಯಿತು, ಬಿಗ್ ಬಾಸ್ ಈಗ ಮುಗಿಸ್ಕೊಂಡು ಬಂದ ಮೇಲೆ ಇನ್ನು ನಮ್ಮ ಡಾಗ್ ಸತೀಶ್ ಇನ್ನೂ ಆಫ್ ಮೆಂಟ್ಲ್ ಥರ ಆಗ್ಬಿಟ್ಟ ಅಂತ ಹೇಳ್ಬೋದು. ಹೌದು, ಗಿಲ್ಲಿ ಸೋತ, ಗಿಲ್ಲಿ ಬಂದೇ ಬಿಟ್ಟ, ಗಿಲ್ಲಿ ಎಲಿಮಿನೇಟ್ ಆಗೇ ಬಿಟ್ಟ ಅಂತ ಹೇಳಿ ಹೆಂಗೆಂಗೋ ಕುಡ್ದು ಕುಡ್ದು ಜ್ಞಾನದಲ್ಲಿ ಮಾತಾಡಿ ಮಾತಾಡಿ ಕೊನೆಗೆ ಬಾತ್ರೂಮ್ ಕೂಡ ಕ್ಲೀನ್ ಮಾಡ್ತಾ ಸದ್ಯ ಈಗ ಗಿಲ್ಲಿ ಗೆದ್ದೇ ಬಂದ್ಬಿಟ್ಟ. ಗಿಲ್ಲಿ ಗೆದ್ದು ಬಂದ ನಂತರ ಡಾಗ್ ಸತೀಶ್ ಎಲ್ಲೂ ಕೂಡ ಕಾಣದಂಗೆ ಆಗಿ ಹೋದ. ಇನ್ನು ಡಾಗ್ ಸತೀಶ್ ಕಾಣದಂಗೆ ಆಗಿದ್ದು ಹೋಗೋದಕ್ಕೆ ಸೊ ಅಭಿಮಾನಿಗಳು ಶಾಕ್ನಲ್ಲಿದ್ದಾರೆ ಅಂತ ಹೇಳ್ಬೋದು. ಹೌದು, ಗಿಲ್ಲಿ ಅಭಿಮಾನಿಗಳೇ ಹೆಚ್ಚಾಗಿ ಶಾಕ್ನಲ್ಲಿರುವಂಥದ್ದು. ಇನ್ನು ಡಾಗ್ ಸತೀಶ್ ಅಭಿಮಾನಿಗಳಂತೂ ಅಸಂಖ್ಯಾತ ರೀತಿಯಲ್ಲಿ ದೇಶ ವಿದೇಶಗಳೆಲ್ಲ ಇದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿರುವಂಥ ಗಿಲ್ಲಿ ಅಭಿಮಾನಿಗಳು ನಮ್ಮ ಡಾಗ್ ಸತೀಶ್ ಅವ್ರಿಗೆ ಈಗ ಟ್ರೋಲ್ ಮಾಡ್ತಿದ್ದಾರೆ. ಎಲ್ಲಪ್ಪ ಗಿಲ್ಲಿ ಕಾಲ್ ಸಂಜೆ ನಿಲ್ಲಿಸಿದ್ದೀನಿ ಅಂತ ಹೇಳಿದೆ, ಬರಲೇ ಇಲ್ಲ, ಈಗ ನೋಡಿದ್ರೆ ಕದ್ದು ಕೂತ್ಕೊಂಬಿಟ್ಟೆ, ಸದ್ಯ ನೀನು ಬದುಕಿದೆ ಇಲ್ವಾ ಎಂಬುದು ನಮಗೆ ಗೊತ್ತಾಗ್ತಿಲ್ಲ, ಡಾಗ್ ಸತೀಶ್ ಏನಿಲ್ಲ ಅಂತ ಹೇಳಿ ಹೇಳ್ತಿದ್ರು. ಈಗ ಗಿಲ್ಲಿ ಮನೆಯೊಳಗಿದ್ದಂಥ ಸಂದರ್ಭದಲ್ಲಿ ಬಾಯಿಗೆ ಬಂದ ರೀತಿ ಮಾತಾಡ್ತಿದ್ದಂಥ ಡಾಗ್ ಸತೀಶ್ ಗಿಲ್ಲಿ ಹೊರಗೆ ಬಂದ ಮೇಲೆ ಗೆದ್ದು ಬಂದ ಮೇಲೆ ಅಂತೂ ಉಸಿರು ಕೂಡ ಆಡ್ತಿಲ್ಲ, ಯಾಕೆ ಅನ್ನೋದೇ ಗೊತ್ತಾಗ್ತಿಲ್ಲ. ಹೀಗಾಗಿ ಡಾಗ್ ಸತೀಶ್ ಏನಿಲ್ಲ ಅಂತ ಹೇಳಲಾಗ್ತದೆ. ನಿಜಕ್ಕೂ ಕೂಡ ಅವರ ಅಭಿಮಾನಿಗಳು ಕಣ್ಣೀರು ಹಾಕ್ತಿದ್ದಾರೆ, ಬಿಕ್ಕಿ ಬಿಕ್ಕಿ ಕಣ್ಣೀರು ಇಡ್ತಿದ್ದಾರೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.